ಮಂಡ್ಯ ನಗರದ ಶಕ್ತಿ ದೇವತೆ ಕಾಳಿಕಾಂಬ ದೇವಾಲಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷದ ಕಾರ್ಯಕರ್ತರು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಲಿ ಎಂದು ಗುರುವಾರ ಬೆಳಗ್ಗೆ 10 ಗಂಟೆ ಸಮಯದಲ್ಲಿ ಗೆಲುವಿನ ಗಂಟು ಕಟ್ಟಿ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಉಪ್ಪರಕನಹಳ್ಳಿ ಗ್ರಾಮದ ಶಿವಕುಮಾರ ಆರಾಧ್ಯ, ಹಿಂದೆಯೂ ಸಹ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಲಿ ಎಂದು, ವಿಜಯೇಂದ್ರ ಅವರವರು ರಾಜ್ಯಾಧ್ಯಕ್ಷರಾಗಲಿ ಎಂದು, ಸುಮಲತಾ ಅಂಬರೀಶ್ ರವರು ಜಯಶಾಲಾಗಲಿ ಎಂದು ಕಾಳಿಕಾಂಬ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಗೆಲುವಿನಾಗಿ ಪ್ರಾರ್ಥಿಸಲಾಗಿತ್ತು. ಅದೇ ರೀತಿ ಅವರು ಗೆಲುವು ಸಾಧಿಸಿದ್ದರು. ಇಂದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಲಿ ಎಂದು ಗೆಲುವಿನ ಗಂಟು ಕಟ್ಟಿ ಹರಕೆ ಹೊತ್ತಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷ ಭೀಮೇಶ್, ಹೊಸಳ್ಳಿ ಶಿವು, ಶೋಭಾ ಸೇರಿದಂತೆ ಹಲವರಿದ್ದರು.
ಭಾರತ್ ಮಾತಾ ಕಿ. ಬಿಜೆಪಿ ಜೆಡಿಎಸ್ ಮೈತ್ರಿಗೆ, ಮೈತ್ರಿ ಧರ್ಮಕ್ಕೆ.
ಮೋದಿಜಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕುಮಾರಣ್ಣನ ಗೆಲುವಿನ ಗಂಟಿಗೆ, ಕುಮಾರಣ್ಣನ ಗೆಲುವಿನ ಗಂಟಿಗೆ. ದೇವತೆ ತಾಯಿ ಕಾಳಮ್ಮ ದೇವಸ್ಥಾನದಲ್ಲಿ ಒಂದು ವಿಶೇಷವಾಗಿ ಕುಮಾರಣ್ಣನ ಗೆಲುವಿಗಾಗಿ ವಿಶೇಷವಾಗಿ ಪೂಜೆ ಸಲ್ಲಿಸಿದ್ದೀವಿ. ಈ ಪೂಜೆಯ ವಿಶೇಷತೆ ಏನಂದರೆ, ನಮ್ಮ ಮಂಡ್ಯದಲ್ಲಿ ನಮ್ಮ NDA ಮೈತ್ರಿ ಪಕ್ಷದ ಅಭ್ಯರ್ಥಿ ಕುಮಾರಣ್ಣನ ಗೆಲುವಾಗಿ ತಾಯಿ ಕಾಳಮ್ಮನ, ಶಕ್ತಿ ದೇವತೆ ಕಾಳಮ್ಮನ ಆಶೀರ್ವಾದ ಪಡ್ಕೊಂಡು ಒಂದು ಗೆಲುವಿನ ಗಂಟು ಅಂತ ಕಟ್ಟಿದ್ದೇವೆ. ಇದು ನಮ್ಮ ಕುಮಾರಣ್ಣನ ಗೆಲುವಿನ ಗಂಟು. ಈ ಗೆಲುವಿನ ಗಂಟನ್ನು ತಾಯಿ ವಿಶೇಷವಾಗಿ ತಾಯಿ ಪಾದಗಳಿಟ್ಟು ಪೂಜೆ ಮಾಡಿಸಿ ನಮ್ಮ ಬನ್ನಿ ಮರಕ್ಕೆ ಗೆಲುವಿನ ಗಂಟು ಕಟ್ಟಿದ್ದೇವೆ. ಕುಮಾರಣ್ಣನವರು ನಮ್ಮ ಶಕ್ತಿ ದೇವತೆ ಕಾಳಮ್ಮ ತಾಯಿಯ ಆಶೀರ್ವಾದದಿಂದ 2 ಲಕ್ಷ ಅಧಿಕ ಮತದಿಂದ ಗೆಲ್ತಾರೆ. ಗೆದ್ದ ನಂತರ ನಾವು ಕುಮಾರಣ್ಣನನ್ನು ಇದೇ ನಮ್ಮ ಕಾಳಮ್ಮ ದೇವಸ್ಥಾನಕ್ಕೆ ಕರ್ಕೊಬಂದು ಇದೇ ಬನ್ನಿ ಮಂಟಪದಲ್ಲಿ ಕುಮಾರಣ್ಣನ ಕೈಯಲ್ಲಿ ಆ ಗೆಲುವಿನ ಗಂಟನ್ನು ಬಿಡಿಸಿ ತಾಯಿಯ ಪಾದಕ್ಕೆ ಅರ್ಪಣೆ ಮಾಡ್ತೀವಿ. ಇದು ಗೆಲುವಿನ ಗಂಟಿನ ಸಾರಾಂಶ, ಸಂಕೇತ.
ಕುಮಾರಣ್ಣ ಗೆಲುವಿಗಾಗಿ ನಮ್ಮ ಎಲ್ಲ ನಮ್ಮ ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷದ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ದುಡಿತಾ ಇದ್ದೀವಿ. ನಾಳೆ ಸಂಜೆ 6 ಗಂಟೆ ಗಂಟ ನಾವು ಮನೆಗೆ ಸೇರಲ್ಲ, ನಾವು ಊರಿನಲ್ಲೇ ಇದ್ದು ಓಟ್ ಹಾಕ್ಸಿ ಕುಮಾರಣ್ಣನ ಗೆಲ್ಲಿಸ್ತೀವಿ ಅಂತೇಳಿ.
ಹಿಂದೆ ಗೆಲುವಿನ ಗಂಟು ಕಟ್ಟಿದ್ರಿ.
ಹಿಂದೆ ನೋಡಿ, ಹಿಂದೆ ನಾವು BS ಯಡಿಯೂರಪ್ಪಾಜಿ ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಗೆಲುವಿನ ಗಂಟು ಕಟ್ಟಿದ್ದು. ಅದೇ ಥರ ತಾಯಿ ಆಶೀರ್ವಾದದಿಂದ ಮುಖ್ಯಮಂತ್ರಿ ಆದರು ಯಡಿಯೂರಪ್ಪನವರು. ಮತ್ತು ರಾಜ್ಯಾಧ್ಯಕ್ಷರಾಗಬೇಕು ವಿಜಯಣ್ಣನವರು ಅಂತೇಳಿ ಒಂದು ವಿಶೇಷವಾಗಿ ಪೂಜೆ ಮಾಡಿ ಇದೇ ಥರ ಗೆಲುವಿನ ಗಂಟು ಕಟ್ಟಿದ್ದು. ಅದೇ ಥರ ರಾಜ್ಯಾಧ್ಯಕ್ಷರಾದ ವಿಜೇಂದ್ರಣ್ಣವರು. ಇದಕ್ಕೆ 5 ವರ್ಷ ಹಿಂದೆ ಸುಮಲತಾರು ಕೂಡ ಗೆಲುವಿನ ಗಂಟು ಕಟ್ಟಿದ್ದು. ಅದೇ ಥರ ಸುಮಲತಾ ಅವರು ಸಂಸದರಾದರು. ಇದು ಈ ವರ್ಷ ಈಗ ನಾವು ಈಗ ಕುಮಾರಣ್ಣ ಗೆಲ್ಲಬೇಕಂತೇಳಿ ಒಂದು ಗೆಲುವಿನ ಗಂಟು ಕಟ್ಟಿದ್ದೀವಿ. ಕುಮಾರಣ್ಣ ಗೆದ್ದು ನಮ್ಮ ರಾಜ್ಯಕ್ಕೆ, ನಮ್ಮ ಮಂಡ್ಯ ಜಿಲ್ಲೆಯಿಂದ ಕೃಷಿ ಸಚಿವರಾಗ್ತಾರೆ, ರೈತರಿಗೆ ಒಳ್ಳೇದಾಗ್ತಂತೇಳಿ ನಮ್ಮ ಎಲ್ಲ ನಮ್ಮ ಭಾಜಪ ಕಾರ್ಯಕರ್ತರು ಮತ್ತು ನಮ್ಮ JDS ಕಾರ್ಯಕರ್ತರು ಇದ್ದಾರೆ. ಎಲ್ಲ ಒಗ್ಗಟ್ಟಾಗಿ ಪೂಜೆ ಸಲ್ಲಿಸಿದ್ದೀವಿ. ಎಲ್ಲರಿಗೂ ಶುಭವಾಗಲಿ, ಕುಮಾರಣ್ಣ ಗೆಲ್ಲಿ, ಗೆಲುವಿನ ಗಂಟು ಯಶಸ್ವಿಯಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.